ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
AIನ ಬಳಸ್ಕೊಂಡು ಒಂದು ಸಂಗೀತವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
ವಿಶ್ವದಶ್ಚಕ್ಷು ನೀನೇ ದೇವ, ವಿಶ್ವತೋಮುಖ ನೀನೇ.
ಸೊ ಅದು ಮಾಡಿದ್ದು ತುಂಬ ನಮಗೆ ತುಂಬ ಖುಷಿಯಾಗಿ ಅನಿಸ್ತು. ಒಂದು ಎರಡು ಮಾಡಿದ್ದಾದಮೇಲೆ ಇದನ್ನು ಯಾಕೆ ಒಂದು ಎರಡಕ್ಕೆ ಬಿಡಬೇಕು, 1000 ಯಾಕೆ ಮಾಡಬಾರ್ದು, 10,000 ಯಾಕೆ ಮಾಡಬಾರ್ದು ಅನ್ನೋದು ಒಂದು ಪ್ರಶ್ನೆ ಬಂತು. ಸೊ ಅಲ್ಲಿಂದ ಶುರುವಾದದ್ದು ಈಗ 1000ದ ಗಡಿಯನ್ನು ದಾಟಿದೆ.
ಕನ್ನಡ ಸಾಹಿತ್ಯ ಇವತ್ತೇನಾಗಿದೆ, ನಾವು ನೋಡ್ತಾ ಇದ್ದೀವಿ, ಹಳೇದ ಯಾರು ಓದಕ್ಕೆ ರೆಡಿ ಇಲ್ಲ ಹಳೇದನ್ನು.
ಕರೆಕ್ಟ್.
ಸೊ ಅವ್ರು ಕಿವಿಗೆ ಬೀಳೋಂಗೆ ಮಾಡೋಕ್ಕೆ ಸಾಧ್ಯತೆ ಇದೆ ಅಲ್ವಾ?
ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ.
ಈಗ content is not a king, we need to create the experience.
ಎಲ್ಲ ಕ್ಷೇತ್ರದಲ್ಲೂ AI entry ಕೊಟ್ಟಿದೆ. ಯಾರು ಕೂಡ ಇದು ನಮ್ಮ ಬೇಡ ಅಂತ ಹೇಳೋಕ್ಕಾಗಲ್ಲ. ಹಂಗೆ ಯಾರು ಹೇಳ್ತಾರೆ ಅವರು ಕಾಲಗರ್ಭದಲ್ಲಿ ಹೂತು ಹೋಗ್ತಾರೆ. <laughs> ಸೊ ಹೀಗಾಗಿ ನಮಗೇನಂದರೆ ಜಾಣತನದ ಕೆಲಸ ಏನಂದರೆ ಅದನ್ನು ನಮ್ಮ ದುಡಿಸ್ಕೊಳ್ಳೋದು, ನಾವು ಅದನ್ನು ಬೆಸ್ಟ್ ಯೂಸ್ ಮಾಡ್ಕೊಳ್ಳೋದು.
ನಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಹೇಗೆ ಅಂತಂದರೆ ಇದು ಒಂದು ಚಾಕು ಥರ. ಸೊ ಈಗ ನಾನು ಮೊದಲು ಹಣ್ಣನ್ನು ಕೈಯಿಂದ ಹೆಚ್ಚುತ್ತಾ ಇದ್ದೆ, ಈಗ ಚಾಕು ಬಂದ್ಬಿಡ್ತು. ಚಾಕು ಬಂದ್ಬಿಟ್ಟು ನನ್ನ ಕೆಲಸವನ್ನು ಕಡಿಮೆ ಮಾಡ್ತಾ ಅಂತ ಕೇಳಿದ್ರೆ ಕಡಿಮೆ ಮಾಡ್ತು, ನನ್ನ ಕೆಲಸ ತೆಗೆದಾಕ್ತಾ ಅಂತ ಕೇಳಿದ್ರೆ ಇಲ್ಲ. ಸೊ ನಾನು ಚಾಕುವನ್ನು ಬಳಸೋದನ್ನು ಕಲ್ತ್ಕೋಬೇಕು.
ಎಕ್ಸಾಕ್ಟ್ಲಿ. ಸೊ ಚಾಕುನ ಚುಚ್ಚಕ್ಕೆ ಯೂಸ್ ಮಾಡೋದು. <laughs>